ಈ ಸದ್ಯಕ್ಕೆ ನಮ್ಮ ಬೇನೂರು ಲಕ್ಷ್ಮಣ ಸಾರು, ಮತ್ತ ನಮ್ಮ ಕರೆಪ್ಪ ಸಾರು, ಹಿಂಗ ಈ ಸಂಘದೊಳಗ ಸೇವಾ ಮಾಡಿ ಹಾಲು ಮತದ ಗುರುವಿನ ಸೇವಾ ಮಾಡಿ ಒಳ್ಳೆ ಒಳ್ಳೆಯ ಒಂದು ಅಭಿವೃದ್ಧಿ ಒಳಗ ಅದಾರ.
ಹೌದು. ಹೌದು. ಮಾಡಿ
ಈ ಸದ್ಯಕ್ಕೆ ನೆಕ್ಸ್ಟ್ ನಮ್ಮ ಸಿದ್ಲಿಂಗ ಅಣ್ಣಂದು ಒಂದು ಅದ.
ಹೌದು.
ಆ ಭಗವಂತ ರೇವಣ ಸಿದ್ಧ ಕಣ್ಣ ತೆರೆದ ಅಂದ್ರೆ ಇದೇನು ಅಸಾಧ್ಯವಾದಂತ ಮಾತಲ್ಲ ನನ್ನ ಬಂಧುಗಳೇ.
ಹೌದು. ಹೌದು.
ಈ ಸದ್ಯಕ್ಕೆ ಬರ್ರಿ.
ಹಾ ಹಾ
ಪುಂಡುವಣ್ಣ.
ಏನಾಯ್ತ್ರಿಪ್ಪ?
ಹೆಂಗದ ನೋಡು ಮಾತ.
ಹೆಂಗದ್ರಿಪ್ಪ?
ಇಲ್ಲಿ ಒಂದು ಅಪೇಕ್ಷೆ ಏನದ ಅಂತ ಕೇಳಿದ್ರೆ ಪುಂಡುವಣ್ಣ,
ಹಾ ಹಾ ಏನಾದ್ರಿ ಸರ?
ನಾವ್ ಹೇಳಿದ್ದೇವೆ ಹೆಂಗಂದ್ರ, ಕೆಲವೊಂದು ಟೈಮದೊಳಗ ಅಳಿಸ್ಬೇಕಾಗ್ತದ, ನಗಿಸ್ಬೇಕಾಗ್ತದ ಅಂತ ಹೇಳಿ ನಾವೊಂದು ಮಾತು ಹೇಳಿದ್ದೆ.
ಹೆಂಗ್ರಿಪ್ಪ? ಕೆಲವೊಂದು ಟೈಮ್ದಾಗ ಹಾ ಹಾ ಹಾ
ಇಲ್ಲಿವರೆಗೆ ತಾವೆಲ್ಲ ಯಾವ ಸುಲ್ತಾನ್ ಸಾಬ ಲೋಧಿ ಇವರಾದ್ರೂ ಕೂಡ ಈ ಸತ್ಸಂಗಕ್ಕೆ ಹೋಗಿ ಮುಟ್ಲಿ ಅಂತ ಹೇಳಿ ಆ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು. ಕೊಟ್ಟಿರ್ತಾರ.
ಅವ್ರಿಗಾದ್ರೂ ಲಿಂಗ ಬೀರದೇವ್ರ ಸಿದ್ಧ ಮಾಳಿಂಗರಾಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಆ ಗುರುವಿನಲ್ಲಿ ಬೇಡ್ಕೊಂಡು ಹಣವನ್ನ ಸ್ವೀಕಾರ ಮಾಡೋದ.
ಸ್ವೀಕಾರ ಮಾಡು. ಹಾ ಹಾ
ಏನ್ ಹೇಳಿದೆ ಪುಂಡೋಣ ಅಂತ ಕೇಳಿದ್ರೆ, ಸ್ಥಾನದೊಳಗೆ ನಮ್ಮ ಸಾಹೇಬರದಾರ ಇಲ್ಲಿ.
ಹೌದು.
ಅವ್ರದ್ದು ಇವತ್ತಿನ ದಿವಸ ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಅವಂಗ ಗಲ್ಲಿಗೆ ಹಾಕಬೇಕಾದ್ರೆ ಯಾರ್ಯಾರು ಕಾಡಿದ್ರ ಅವಂಗ ನಮ್ಮವ್ರೇ ಕೂತ್ ಹೆಂಗ ಮೋಸ ಮಾಡಿದ್ರ ಅವಂಗ ಹಾಡಿ ಹೇಳಿ ಮುಂದಿನ ಪಾಳ್ಯದೊಳಗ ಆ ಹೆಣ್ಣು ಮಕ್ಕಳ ಮ್ಯಾಗ ಒಂದು ಪದ್ಯನ ಹಾಡಿ ಮುಂದ ಯಥಾ ಪ್ರಕಾರ
ಹಾ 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 ಅನ್ನೋದು, ಅನ್ನೋದು ಹೇಳಿ. ಇಲ್ಲ. ಚಾನ್ಸ್ ಕೊಡುದದ.
ಹಾ.